ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇವತ್ತು ನಮ್ಮ ಭಾರತದಲ್ಲಿ, ಅದರಲ್ಲೂ ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಈ ಮಕರ ಸಂಕ್ರಾಂತಿಯ ದಿನದಂದು ನಡೆಯುವ Makara Jyothi ದರ್ಶನ ಒಂದು ಉತ್ಸವದ ಒಂದು ಕಥೆ ಅಥವಾ ಒಂದು ಇವೆಂಟ್ ಬಗ್ಗೆ ನಿಮ್ಗೆ ಹೇಳೋಕ್ಕೆ ಬಂದೆ. ಈ ಒಂದು ಉತ್ಸವ ಅಕ್ಟೋಬರ್ ತಿಂಗಳಿನಿಂದಲೇ ಪ್ರಾರಂಭವಾಗುತ್ತದೆ. Kerala ದ ಪ್ರಸಿದ್ಧ ಯಾತ್ರಾ ಸ್ಥಳವಾದ Shabarimale swamy ayyappa ದರ್ಶನಕ್ಕಾಗಿ ಅಕ್ಟೋಬರ್ ತಿಂಗಳಿನಿಂದ ಹಿಡಿದು ಜನವರಿ 14 ಅಥವಾ 15 ತಾರೀಕಿನವರೆಗೆ ಕೋಟ್ಯಾಂತರ ಜನ ಮಾಲೆಯನ್ನು ಧರಿಸಿಕೊಂಡು ಕಟ್ಟುನಿಟ್ಟಿನ ವ್ರತವನ್ನು ಮಾಡಿಕೊಂಡು Ayyappa ನ ದರ್ಶನಕ್ಕಾಗಿ ಬರ್ತಾರೆ. ಅದರಲ್ಲೂ ಮುಖ್ಯವಾಗಿ ಕರ್ನಾಟಕದಿಂದ ಲಕ್ಷಾಂತರ Ayyappa swamy ಭಕ್ತರು ಪ್ರತಿ ವರ್ಷ Shabarimale ಗೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬರ್ತಾರೆ. Shabarimale swamy ayyappa ಕಾಡುಗಳ ಮಧ್ಯೆ ನೆಲೆ ನಿಂತಿರುವ ಬಾಲಕ Ayyappa ಸ್ವಾಮಿಯಾಗಿ ನೆಲೆ ನಿಂತಿದ್ದಾರೆ. ವರ್ಷಕ್ಕೆ ಒಮ್ಮೆ ಸ್ವಾಮಿ Ayyappa ನವರು Makara Jyothi, ಮಕರ ಸಂಕ್ರಾಂತಿಯ ದಿನ ಜ್ಯೋತಿಯ ಮುಖಾಂತರ ಭಕ್ತರಿಗೆ ದರ್ಶನ ನೀಡುವ ಒಂದು ಸಂಪ್ರದಾಯವನ್ನು ಆಗಿನ ಕಾಲದಿಂದಲೂ ಕೂಡ Kerala ದಲ್ಲಿ ನಾವು ಕಾಣಬಹುದು. ಮಕರ ಸಂಕ್ರಾಂತಿಯ ದಿನ Makara Jyothi ನೋಡಲು Shabarimale ಗೆ ಸುಮಾರು 15 ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಬರ್ತಾರೆ. ಅವತ್ತು ಸ್ವಾಮಿ Ayyappa ನ Makara Jyothi ನೋಡಲೇಬೇಕು, ಕಣ್ ತುಂಬಿಕೊಳ್ಳೇಬೇಕು ಅನ್ನೋ ಒಂದು ಭಕ್ತಿ ಭಾವದಿಂದ ಕಾಯ್ತಾ ಇರ್ತಾರೆ. ಸಂಜೆ ಒಂದು 6:30ರಿಂದ 7 ಗಂಟೆ ಒಳಗಡೆ ನಡೆಯುವ Makara Jyothi ದರ್ಶನಕ್ಕಾಗಿ ಲಕ್ಷಾಂತರ Ayyappa swamy ಭಕ್ತರು ಆ Makara Jyothi ದರ್ಶನಕ್ಕಾಗಿ ಕಾದು ನಿಂತು ದರ್ಶನವನ್ನು ಮಾಡಿ, ಆನಂತರ Ayyappa ದರ್ಶನವನ್ನು ಮಾಡಿ ಭಕ್ತಿಯಿಂದ ನಿಂತಿರುತ್ತಾರೆ. ಹಾಗಾಗಿ ಈ Ayyappa ಸ್ವಾಮಿಗೂ ಮಕರ ಸಂಕ್ರಾಂತಿಗೂ ಮಕರ ಜ್ಯೋತಿಗೂ ಅವಿನಾಭಾವ ಸಂಬಂಧ ಅಂತಲೇ ಹೇಳ್ಬೋದು. Ayyappa ಸ್ವಾಮಿಯ ಯಾತ್ರೆ ಶುರುವಾಗೋದೇ ಅಕ್ಟೋಬರ್ ತಿಂಗಳಿನ ಒಂದು ಚಳಿಗಾಲದ ಪ್ರಾರಂಭದ ಮುಂಚೆ. ಆನಂತರ ಇದು ಕೊನೆಯಾಗೋದು ಅಥವಾ ಇದಕ್ಕೆ ಒಂದು ಈ ವ್ರತದ ಒಂದು ಅಂತ್ಯ ಆಗೋದು ಜನವರಿ 14 ಅಥವಾ 15 ಮಕರ ಸಂಕ್ರಾಂತಿಯ ದಿನದಂದು ಅಂತಲೇ ಹೇಳ್ಬೋದು. ಈ Makara Sankranti ದಿನ ಏನಕ್ಕೆ ಅಂದರೆ, ಅವತ್ತೇ Ayyappa ಸ್ವಾಮಿಯು ಮಕರ ಜ್ಯೋತಿಯ ಮೂಲಕ ತನ್ನ ಬಳಿ ಬರುವ ಲಕ್ಷಾಂತರ ಭಕ್ತರಿಗೆ ಜ್ಯೋತಿಯ ಮೂಲಕ ದರ್ಶನವನ್ನು ನೀಡುವ ಒಂದು ಸಂಪ್ರದಾಯವನ್ನು ನಾವು ಅಲ್ಲಿ ಕಾಣಬಹುದು. ಆ Makara Jyothi ಕಾಣಲು ಲಕ್ಷಾಂತರ ಜನ ದಕ್ಷಿಣ ಭಾರತ ಅಲ್ಲದೆ ಭಾರತದಾದ್ಯಂತ ವಿವಿಧ ರಾಜ್ಯಗಳಿಂದ ಆ Makara Jyothi ದರ್ಶನಕ್ಕಾಗಿ ಕಾದು ನೋಡಿಕೊಂಡು ಹೋಗ್ತಾರೆ. ಆ ಮಕರ ಜ್ಯೋತಿಯ ದರ್ಶನವಾಗುವ ಸಂದರ್ಭ Shabarimale ಯಲ್ಲಿ Swamiye sharanam ayyappa ಎಂಬ ಮಂತ್ರಘೋಷ ಕಳೆಗಟ್ಟಿರುತ್ತೆ. ಎಲ್ಲೆಲ್ಲೂ ಸ್ವಾಮಿ Ayyappa ನ ಜಪ ತುಂಬಿರುತ್ತೆ.
ಭಾರತದಲ್ಲಿ ಆಚರಣೆ ಮಾಡುವಂಥ ಎಲ್ಲ ಹಬ್ಬಗಳಿಗೂ ಒಂದೊಂದು ಸಾಂಸ್ಕೃತಿಕ ಹಿನ್ನೆಲೆ, ಐತಿಹಾಸಿಕ ಕಥೆ ಇದ್ದಂಗೆ ಈ Makara Sankranti ಆಚರಣೆಗೂ Ayyappa ಸ್ವಾಮಿಗೂ ಒಂದು ಅವಿನಾಭಾವ ಸಂಬಂಧವಿದೆ. ಮತ್ತು Makara Sankranti, Makara Jyothi ಈ ಹಬ್ಬದ ಜೊತೆ ಆಚರಣೆಯನ್ನು ಮಾಡಿಕೊಂಡು ಅನಾದಿ ಕಾಲದಿಂದಲೂ ಬಂದಿದ್ದಾರೆ. Ayyappa ಸ್ವಾಮಿಯನ್ನು ನೋಡಲು Ayyappa ಭಕ್ತ ಮಾಲಾಧಾರಿಗಳು ಸಾವಿರಾರು ಕಿಲೋಮೀಟರ್ Ayyappa ಸ್ವಾಮಿಯ ನೋಡಲು ಕಾಲ್ನಡಿಗೆಯಲ್ಲಿ ಬಂದು ನದಿಯಲ್ಲಿ ಸ್ನಾನ ಮಾಡಿ ಬೆಟ್ಟವನ್ನು ಹತ್ತಿ ಕಲ್ಲು ಮುಳ್ಳನ್ನು ನೋಡದೆ ಆ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಹೋಗ್ತಾರೆ. ಮತ್ತು ಇನ್ನು ಕೆಲವರು Makara Jyothi ದರ್ಶನಕ್ಕಾಗಿಯೇ Makara Sankranti ದಿನ ಬಂದು ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಹಾಗಾಗಿ ಈ Makara Jyothi ಅನ್ನೋದು ಮಕರ ಸಂಕ್ರಾಂತಿಯ ವಿಶೇಷ ಒಂದು ಭಾಗವಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.